ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೂಕೋಸು ಆಲೂಗಡ್ಡೆ ಪಲ್ಯನ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಇದರಿಂದ ಇರುವಂತಹ ಪ್ರಯೋಜನಗಳು ಮತ್ತು ಅಡ್ಡ ಪರಿಣಾಮಗಳ ಬಗ್ಗೆನೂ ನಿಮಗೆ ತಿಳಿಸ್ಕೊಡ್ತೀನಿ. ಹೂಕೋಸನ್ನು ಇಂಗ್ಲೀಷ್ನಲ್ಲಿ ಕಾಲಿಫ್ಲವರ್ ಅಂತ ಹೇಳಿ ಕರೀತಾರೆ. ಹಾಗೆ ವೈಜ್ಞಾನಿಕವಾಗಿ ಬ್ರಾಸಿಕಾ ಓಲಿಯೋರೇಸಿಯಾ ವೆರೈಟಿ ಬಾಟ್ರೈಟಿಸ್. ಇನ್ನು ಒಂದು ಕಪ್ಪು ಕಾಲಿಫ್ಲವರ್ ಅಥವಾ ನೂರ ಏಳು ಗ್ರಾಮ್ ಕಾಲಿಫ್ಲವರಲ್ಲಿ ಕ್ಯಾಲೋರೀಸ್ ಇಪ್ಪತ್ತೇಳು percent, fibre two percent, vitamin C fifty eight percent, vitamin K fourteen percent, vitamin B six twelve percent, folate fifteen percent, potassium seven percent, manganese nine percent, choline eight percent, magnesium four percent and phosphorus four percent ಇದೆ. ಹಾಗೆ ಕಾಲಿಫ್ಲವರಲ್ಲಿ ಹಸಿರು ಕಲರು, ನೇರಳೆ ಕಲರು, ಆರೆಂಜ್ ಕಲರ್ ಕೂಡ ಇದೆ. ಹಸಿರು ಕಲರ್ಗೆ ಏನಿಲ್ಲ, ಕಾಲಿಫ್ಲವರ್ನ ಮತ್ತು ಬ್ರಾಕೊಲೈನ ಕ್ರಾಸ್ ಮಾಡೋದ್ರಿಂದ ಗ್ರೀನ್ ಕಲರ್ ಕಾಲಿಫ್ಲವರ್ ಸಿಗುತ್ತೆ. ಹೀಗೆ ಇದರಲ್ಲಿ ಕಲರ್ಗಳು ಕೂಡ ಇದ್ದಾವೆ. ಇನ್ನು ಕ್ರೂಸಿಫೆರೆ ವೆಜಿಟೇಬಲ್ಸ್ ಅಂತ ಹೇಳ್ತಾರೆ. ಅಂದರೆ ಬ್ರಾಕೊಲೈ ಆಗಿರ್ಬೋದು, ಹೂಕೋಸ್ ಆಗಿರ್ಬೋದು, ಎಲೆಕೋಸ್ ಆಗಿರ್ಬೋದು, ಇದರಲ್ಲಿ ಗ್ಲೂಕೋಸಿನೋಲೇಟ್ಸ್ ಅಂತ ಹೇಳಿ ಒಂದು ಕಾಂಪೌಂಡ್ ಇರುತ್ತೆ. ಇದೇನಾಗುತ್ತೆ, ದೇಹಕ್ಕೆ ಅಟ್ಯಾಕ್ ಮಾಡೋ ಬ್ಯಾಕ್ಟೀರಿಯಾ ಮತ್ತು ಫಂಗಲ್ ವಿರುದ್ಧ ಹೋರಾಡುತ್ತೆ. ನಾನು ಒಂದು ಹೂಕೋಸು ತೊಗೊಂಡು ಅದ್ರ ಮೇಲ್ಗಡೆ ಸಿಪ್ಪೆನ ತೆಕ್ಕೊಂಡಿದ್ದೆ. ಹಾಗೆ ಅದನ್ನು ಕ್ಲೀನ್ ಮಾಡ್ಕೊತಿದ್ದೀನಿ, ಯಾಕಂದರೆ ಅದರಲ್ಲಿ ಕೆಲವೊಂದು ಸಣ್ಣ ಹುಳುಗಳಿರುತ್ತೆ, ಅದು ಕಣ್ಣಿಗೆ ಕಾಣಲ್ಲ. ಹಾಗಾಗಿ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಎರಡು ಚೊಂಬಷ್ಟು ನೀರು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ಇದಿಷ್ಟು ಹಾಕಿ ಸ್ವಲ್ಪ ಕುದಿಯೋಕೆ ಬಿಡಬೇಕು. ಅದಾದಮೇಲೆ ನಾವು ಕ್ಲೀನ್ ಮಾಡ್ಕೊಂಡಿರುವಂತಹ ಹೂಕೋಸನ್ನ ಅದರಲ್ಲಿ ಹಾಕಿ ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕಿ ಲಿಡ್ಡನ್ನು ಮುಕ್ಕಾಲು ಪರ್ಸೆಂಟ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯಿಸಬೇಕು ಅದನ್ನು. ಆಗ ಅದರಲ್ಲಿ ಏನೇ ಹುಳುಗಳಿದ್ರು ಜಂತುಗಳಿದ್ರೂ ಅದರಲ್ಲಿ ಸತ್ತು ಹೋಗುತ್ತೆ. ಹಾಗೆ ಕಾಲಿಫ್ಲವರಲ್ಲಿ ಪ್ಲ್ಯಾಂಟ್ ಕೆಮಿಕಲ್ ಸಲ್ಫೋರೆಫೋನ್ ಇರೋದ್ರಿಂದ ಇದು ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟಿನ ಹೊಂದಿದೆ. National Centre for Biotechnological Information ಅವರು ಹೇಳಿರೋ ಪ್ರಕಾರ ಇದರಲ್ಲಿ ಫೈಟೋಕೆಮಿಕಲ್ಸ್ ಇರೋದ್ರಿಂದ ಲಂಗ್, ಕೋಲನ್, ಬ್ರೆಸ್ಟ್, ಓವರಿಯನ್ ಮತ್ತು ಬ್ಲ್ಯಾಡರ್ ಕ್ಯಾನ್ಸರ್ನ ರಿಸ್ಕ್ನ ಕಡಿಮೆ ಮಾಡುತ್ತೆ. ಇದು ಕುದಿ ಬಂದಿದೆ ಇವಾಗ. ಈಗ ಒಂದು ಪಾತ್ರೆಗೆ ಅದನ್ನು ಸೋಸ್ಕೊತಾ ಇದ್ದೀನಿ. ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಇದು ಸೆಲ್ಗಳನ್ನ ಪ್ರೊಟೆಕ್ಟ್ ಮಾಡುತ್ತೆ, ಹಾಗೆ ಇಮ್ಯೂನ್ ಸಿಸ್ಟಮಿಗೆ ಸಪೋರ್ಟ್ ಮಾಡುತ್ತೆ. ಟಯರ್ಡ್ನೆಸ್ಸು, ಫ್ಯಾಟ್ಗ್ಯೂ ಇದ್ದರೆ ಇದು ರೆಡ್ಯೂಸ್ ಮಾಡುತ್ತೆ. ಹಾಗೆ ಇದರಲ್ಲಿ ವಿಟಮಿನ್ ಕೆ ಇರೋದ್ರಿಂದ ಬ್ಲಡ್ ಕ್ಲಾಟಿಂಗಿಗೆ ಹೆಲ್ಪ್ ಮಾಡುತ್ತೆ. ಮತ್ತು ಬೋನ್ ಹೆಲ್ತ್ ಅಂದರೆ ಮೂಳೆಗಳನ್ನ ಬಲಪಡಿಸುವಂಥದ್ದು, ಮೂಳೆ ಸಾಂದ್ರತೆನ ಸುಧಾರಿಸುವಂಥದ್ದು, ಮೂಳೆ ಮುರಿತದ ಅಪಾಯನ ಕಡಿಮೆ ಮಾಡುತ್ತೆ. ನಾನು ಇದಕ್ಕೆ ಎರಡು ಆಲೂಗೆಡ್ಡೆ ತೊಗೊಂಡು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಲ್ರೆಡಿ ತೊಳೆದಿಟ್ಕೊಂಡು ಸೋಸ್ಕೊಂಡಿರುವಂಥ ಹೂಕೋಸನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಜನರಲ್ ಆಗಿ ಹೂಕೋಸನ್ನ ಬೆನಿಫಿಟ್ಸ್ನ ಹೇಳೋಕ್ಕೆ ಬಂದರೆ ಇದು ಜ್ಞಾಪಕ ಶಕ್ತಿನ ಹೆಚ್ಚಿಗೆ ಮಾಡುತ್ತೆ, Risk of cancer, arthritis problem ಇದ್ದರೆ ಅಥವಾ ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಅದನ್ನು ರೆಡ್ಯೂಸ್ ಮಾಡುತ್ತೆ. ಹಾಗೆ ಇನ್ಫ್ಲಮೇಷನ್ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ವೆಯ್ಟ್ ಲಾಸಿಗೆ ಇದೊಂದು ತುಂಬ ಒಳ್ಳೆಯ ತರಕಾರಿ. ಹಾಗೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಕೂಡ ಇದೆ. ರಕ್ತನ ಇದು ಶುದ್ಧಿ ಮಾಡುತ್ತೆ. ಹಾಗೆ ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಹೆಲ್ತ್ನ ಕೂಡ ಇದು ಪ್ರಮೋಟ್ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಸಿ ಮತ್ತು ಫೋಲೇಟ್ ಇರೋದ್ರಿಂದ ವೆಯ್ಟ್ ಲಾಸ್ ಮಾಡೋರು ಇದನ್ನು ಬಳಸ್ಬೋದು. ಇದರಿಂದ ಅವರು ತೂಕ ಕೂಡ ಕಡಿಮೆ ಆಗುತ್ತೆ, ಹಾಗೆ ಆರೋಗ್ಯ ಕೂಡ ವೃದ್ಧಿಸುತ್ತೆ. ಇನ್ನು ಇದರಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ಉಬ್ಬರ, ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ದೂರ ಆಗುತ್ತೆ. ದೀರ್ಘಕಾಲದವರೆಗೇನೂ ಹೊಟ್ಟೆ ಹಸಿಯಲ್ಲ, ಆ ಒಂದು ಅನುಭವ ಅವರಿಗೆ ಸಿಗುತ್ತೆ. ಹಾಗಾಗಿ ವೆಯ್ಟ್ ಲಾಸ್ ಮಾಡೋರು ಕೂಡ ಇದನ್ನು ಬಳಸಬಹುದು. ನಾನು ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಆಲೂಗಡ್ಡೆನ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ತಿದ್ದೀನಿ. ಇದರಲ್ಲೇ ಮುಕ್ಕಾಲು ಪರ್ಸೆಂಟು ಆಲೂಗಡ್ಡೆನ ಬೆಂದುಬಿಟ್ರೆ ತುಂಬ ಕ್ರಿಸ್ಪಿಯಾಗಿ ಪಲ್ಯದ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಪಕ್ಕದಲ್ಲಿ ಚಪಾತಿ ಕೂಡ ಮಾಡ್ಕೊತಾ ಇದ್ದೀನಿ. ಹೂಕೋಸಲ್ಲಿ ಹೂಕೋಸು ಪರಾಟ, ಉಪ್ಪಿನಕಾಯಿ, ಪಲ್ಯ, ಸಲಾಡು, ಪಕೋಡ, ಗೋಬಿ ಮಂಚೂರಿ ಎಲ್ಲದನ್ನು ಮಾಡ್ಕೊತಾರೆ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಬಂದು ಈರುಳ್ಳಿ, ಟೊಮೆಟೊ ಹಣ್ಣು, ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಜೀರಿಗೆ. ಈಗ ಒಂದು ಕಡಾಯಿಗೆ, ಹುರಿದಿಟ್ಕೊಂಡಿರೋ ಕಡಾಯಿಗೆ ನಾನು ಸ್ವಲ್ಪ ಜೀರಿಗೆ, ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಉರಿಯೂತದ ಸಮಸ್ಯೆ ಇದ್ದರೂ ಕೂಡ ಇದು ತುಂಬಾ ಒಳ್ಳೆಯದು. ಮೈಕೈ ನೋವು ಇರೋದು, ಕೀಲು ನೋವು, ಮಂಡಿ ನೋವು ಸಮಸ್ಯೆಗೂ ಕೂಡ ಹೂಕೋಸು ಒಳ್ಳೆ ತರಕಾರಿ. ನಾನೀಗ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮತ್ತೆ ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅಜೀರ್ಣತೆ ಮತ್ತು ಕಾನ್ಸ್ಟಿಪೇಷನ್ ಇದ್ದರೂ ಕೂಡ ನೀವು ಹೂಕೋಸನ್ನ ಬಳಸಬಹುದು. ಈಗ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ನಾನು ಹಾಕ್ಕೊತಾ ಇದ್ದೀನಿ. ಅದನ್ನು ಸ್ಟಿರ್ ಮಾಡಿಕೊಂಡು ಆಮೇಲೆ ಎರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಮತ್ತು ಸ್ಟಿರ್ ಮಾಡಬೇಕಾಗತ್ತೆ. ಇದು ದೇಹದಲ್ಲಿರುವಂತಹ ವಿಷಕಾರಿ ಅಂಶಗಳನ್ನು ಬಾಡಿಯಿಂದ ಹೊರಗಡೆ ಹಾಕುತ್ತೆ. ಇದರಲ್ಲಿ ಗುಡ್ ಸೋರ್ಸ್ ಆಫ್ ಕೋಲಿನ್ ಇರೋದ್ರಿಂದ ನಮ್ಮ ಬಾಡಿಲಿ ನ್ಯೂಟ್ರಿಯೆಂಟ್ಸ್ ಏನಾದರೂ ಲ್ಯಾಕ್ ಆದರೆ ಆಗ ಇದೇನು ಮಾಡುತ್ತೆ, ಡಿಸೀಸ್ಗಳನ್ನು ಬರ್ದಲೇ ಇರೋ ಹಾಗೆ ಪ್ರಿವೆಂಟ್ ಮಾಡುತ್ತೆ. ನಾನು ಇವಾಗ ಉಪ್ಪು ಹಾಕಿ ಅದನ್ನು ಸ್ಟಿರ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸು ಬೇಯೋಕ್ಕೆ ಬಿಡ್ತಾಯಿದ್ದೀನಿ. ಅದು ಟೊಮೆಟೊ ಹಣ್ಣೆಲ್ಲ ಇವಾಗ ನೋಡಿ ಚೆನ್ನಾಗಿ ಬೆಂದಿದೆ.
ನಾನು ಆಲ್ರೆಡಿ ಹೇಳ್ದಂಗೆ ಇದರಲ್ಲಿ ವಿಟಮಿನ್ ಸಿ ಇದೆ, vitamin K, vitamin B six, ವಿಟ folate ಇದೆ, ಹಾಗೆ ಫೈಬರ್ ಕೂಡ ಜಾಸ್ತಿ ಇದೆ. Omega three fatty acids, thiocyanate ಮತ್ತು ಗ್ಲೂಕೋಸಿನೋಲೇಟ್ಸ್ ಕೂಡ ಇದೆ.
ಈಗ ಟೊಮೆಟೊ ಹಣ್ಣು ಎಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಒಂದು ಸ್ಪೂನು ಖಾರ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ ಹಾಕಿ ಮತ್ತೆ ಸ್ಟಿರ್ ಮಾಡಬೇಕಾಗತ್ತೆ. ಇದರಲ್ಲಿ ಥಿಯೋಸೈನೈಟ್ಸ್ ಮತ್ತು ಗ್ಲೂಕೋಸಿನೋಲೇಟ್ಸ್ ಇದೆ ಅಂತ ನಿಮಗೆ ಹೇಳಿದೆ. ಇದು ದೇಹದಲ್ಲಿರುವಂತಹ ವಿಷಕಾರಿಕ ಅಂಶಗಳನ್ನ ಹೊರಗಡೆ ಹಾಕಿ ದೇಹನ ಸ್ವಚ್ಛ ಮಾಡುತ್ತೆ. ಹಾಗೆ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಣೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಇವಾಗ ಹುರಿದಿಟ್ಕೊಂಡಿರುವಂತಹ ಆಲೂಗಡ್ಡೆ ಮತ್ತು ಕಾಲಿಫ್ಲವರ್ನ ಹಾಕಿ ಮತ್ತೆ ಸ್ಟಿರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಫೈಟ ಫೈಬರ್ ಮತ್ತು ಪೊಟ್ಯಾಷಿಯಮ್ ಕೂಡ ಇರೋದ್ರಿಂದ ಬೊಜ್ಜನ್ನ ಕಡಿಮೆ ಮಾಡುತ್ತೆ, ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ಇರೋದ್ರಿಂದ ಇದು ಉತ್ತಮ ಕೊಲೆಸ್ಟ್ರಾಲ್ ಅಂಶನ ನಿರ್ವಹಣೆ ಮಾಡಿ ಹೃದಯಕ್ಕೆ ತೊಂದರೆ ಆಗದಲ್ಲೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಈಗ ನಾನು ಅದನ್ನು ಚೆನ್ನಾಗಿ ಸ್ಟಿರ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಐದು ನಿಮಿಷ ಬೇಯಿಸಿದ್ದೆ. ಅದು ಚೆನ್ನಾಗಿ ಬೆಂದಿದೆ, ಯಾಕಂದರೆ ನಾವು ಹುರ್ಕೊಂಡಾಗಲೇ ಅದು ಬೆಂದಿರುತ್ತೆ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕಿ ನಾನು ಅದನ್ನು ಮತ್ತೊಂದು ಸರಿ ಸ್ಟಿರ್ ಮಾಡ್ತಾಯಿದ್ದೀನಿ. ನಾನು ಇದನ್ನು ಚಪಾತಿ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೆ. ನಿಮಗೆ ಯಾವುದು ಇಷ್ಟನೋ ಆ ಕಾಂಬಿನೇಷನ್ ಜೊತೆ ನೀವು ಸರ್ವ್ ಮಾಡ್ಕೋಬಹುದು. ಬನ್ನಿ ಟೇಸ್ಟ್ ಮಾಡೋಣ, ಆಗಿದೆ ಹೇಗಿದೆ ಅಂತ ಹೇಳಿ ನೋಡೋಣ. ಯಾಕೋ ಬರ್ತಾನೆ ಇಲ್ಲ ಅದು, ನಮಗೆ ಬಿದ್ದು ಬಿದ್ದೇ ಹೋಗ್ತಿದೆ ಪಲ್ಯ. ಎಸ್, ಟೇಸ್ಟಿಯಾಗಿದೆ. ಇನ್ನು ಇದನ್ನು ಗರ್ಭಿಣಿಯವರು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಅವರಿಗೆ ಗರ್ಭಾವಸ್ಥೆಯಲ್ಲಿ ಬರುವಂತಹ ಮಲಬದ್ಧತೆ ಪ್ರಾಬ್ಲಮ್ಮು ಕಡಿಮೆ ಆಗುತ್ತೆ. ಆದರೂ ಒಂದು ಸಲ ಡಾಕ್ಟರ್ನ ಅನುಮತಿ ಪಡೆದು ತಿನ್ನಿ. ಆದರೆ ಇದರಿಂದ ಕೆಲವೊಂದು ಡ್ರಾಬ್ಯಾಕ್ಸ್ ಕೂಡ ಇದೆ, ಸೈಡ್ ಎಫೆಕ್ಟ್ಸು. ಒಂದು, ಸಂಧಿವಾತ ಇರೋರು ಹೂಕೋಸನ್ನ ತಿನ್ನೋದು ಬೇಡ. ಕಿಡ್ನಿ ಸ್ಟೋನ್ ಇರೋರು ಕೂಡ ಇದನ್ನು ತಿನ್ನೋದು ಬೇಡ, ಸ್ಟೋನ್ಸು ಜಾಸ್ತಿ ಆಗುತ್ತೆ. ಹಾಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಇದನ್ನು ಜಾಸ್ತಿಯಾಗಿ ಬಳಸಬೇಡಿ. ಹಾಗೆ ಫೀಡಿಂಗ್ ಮದರ್ಸು ಯಾರಾದರೂ ಇದ್ದರೆ ಅವರಿಗೂ ಕೂಡ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋದ್ರಿಂದ ಅವರು ತಿನ್ನೋದು ಬೇಡ. ಹಾಲು ಕೂಡ ಕಡಿಮೆ ಆಗೋ ಚಾನ್ಸಸ್ ಕೂಡ ಇದೆ. ಹಾಗಾಗಿ ಯಾವುದನ್ನು ಅತಿಯಾಗಿ ಬಳಸಬೇಡಿ, ಇತಿಯಾಗಿ ಮಿತಿಯಾಗಿ ಇರಲಿ. ನಾ ಕೊಟ್ಟಿರೋ ಇನ್ಫಾರ್ಮೇಷನ್ನು ಹಾಗೆ ಪಲ್ಯ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.